ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಉಳಿದ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಬನ್ನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಈ ಒಂದು ಪ್ರಶ್ನೆ ಪತ್ರಿಕೆಯ 32 ಪ್ರಶ್ನೆಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ವಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ 33ರಿಂದ 45ರ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡೋಣ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಫಸ್ಟ್ 9ನೇ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ 6 ಪ್ರಶ್ನೆಗಳಿರ್ತದೆ ಮಕ್ಕಳ. ಪ್ರತಿ ಪ್ರಶ್ನೆಗೂ 3 ಅಂಕ. ತುಂಬ ಸುಲಭವಾಗಿ ನೀವು ಅಂಕಗಳನ್ನ ಗಳಿಸ್ಬೋದು. ಸೊ ಯಾವ ವಾಕ್ಯ ಫಸ್ಟ್ ಆಯ್ಕೆಯನ್ನು ಬರೀಲಿಕ್ಕೆ ಒಂದು ಅಂಕ ಇರ್ತದೆ. ತದನಂತರ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಮತ್ತು ಆ ವಾಕ್ಯದ ಸ್ವಾರಸ್ಯವೇನು. ಸೊ ಒಂದೇ ಲೈನಲ್ಲಿ ಸ್ವಾರಸ್ಯವನ್ನು ಬರೆದ್ಬಿಟ್ರೆ ನಿಮಗೆ 3 ಅಂಕ ಸಿಗ್ತದೆ. ಇಲ್ಲಿ 33ನೇ ಪ್ರಶ್ನೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಸೊ ಈ ವಾಕ್ಯವನ್ನ ಶ್ರೀ ಎನ್ ಮೂರ್ತಿರಾವ್ರವರು ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ವಾಕ್ಯ ಬಂದಿದೆ ಅಂದರೆ, ಶಾನುಭೋಗರು ಕರ್ದಿ ಪುಸ್ತಕವನ್ನ ಹುಲಿಯ ಮುಖಕ್ಕೆ ಎಸೆದಾಗ ಅದರ ಮುಖಕ್ಕೆ ಬಂದು ಬಡಿಯಿತು. ಆದರೆ ಹುಲಿಗೆ ಪೆಟ್ಟೇನೂ ಆಗಲಿಲ್ಲ ಎಂಬುದು ಶಾನುಭೋಗರ ಮನಸ್ಸಿಗೆ ಅರಿವಾಗಲು ಅರೆ ನಿಮಿಷ ಹಿಡಿಯಿತು. ಆ ಅರೆ ನಿಮಿಷದಲ್ಲಿ ಶಾನುಭೋಗರು ದೇವರೇ ಮರ ಹತ್ತುವಷ್ಟು ಅವಕಾಶವನ್ನ ಕರುಣಿಸು ಎನ್ನುತ್ತಾ ಒಂದೇ ಉಸಿರಿನಲ್ಲಿ ಮರದ ಕಡೆಗೆ ಧಾವಿಸುವ ಸಂದರ್ಭದಲ್ಲಿ ಈ ವಾಕ್ಯವನ್ನ ಹೇಳ್ತಾರೆ. ಸೊ ಇದರ ಸ್ವಾರಸ್ಯ ಏನಪ್ಪಾ ಅಂದ್ರೆ, ಶಾನುಭೋಗರು ಹುಲಿಯಿಂದ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಡು ಎಂದು ದೇವರನ್ನ ಪ್ರಾರ್ಥಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಸೊ ನೋಡಿ, ಬಹಳ ಈಸಿಯಾಗಿ ನೀವು ಇಲ್ಲಿ ಅಂಕಗಳನ್ನ ಗಳಿಸ್ಬೋದು ಮಕ್ಕಳ. ಹಾಗಾಗಿ ಈ ರೀತಿ ಬರೀಲಿಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 34ನೇ ಪ್ರಶ್ನೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಇಲ್ಲಿ ಈ ವಾಕ್ಯವನ್ನ ನಾವು ಭಾಗ್ಯಶಿಲ್ಪಿಗಳು ಪಾಠದ ಭಾಗವಾಗಿ DS Jayappagowda ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಎಂಬ ಕೃತಿಯಿಂದ ಆಯ್ದುಕೊಂಡಿರುವ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಪಾಠದಿಂದ ಆರಿಸಲಾಗಿದೆ. ಸೊ ಈ ಒಂದು ಆಯ್ಕೆ ಬರೀಲಿಕ್ಕೆ ನಿಮ್ಗೆ ಎಷ್ಟು ಅಂಕ ಇರುತ್ತೆ ಮಕ್ಕಳ? 1 ಅಂಕ ಇರ್ತದೆ. ಹಾಗಾಗಿ ಕರೆಕ್ಟಾಗಿ ಆಯ್ಕೆ ಬರೀರಿ. ಸೊ ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಅಂದ್ರೆ, ವಿಶ್ವೇಶ್ವರಯ್ಯನವರ ಶತಮಾನೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದಂತಹ ಭಾರತದ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ವಿಶ್ವೇಶ್ವರಯ್ಯ ಅವರ ಬಗ್ಗೆ ದುರಾದೃಷ್ಟವತ್ತ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯ ಹೊರತಾಗಿದ್ದೀರಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ ಅಂದು ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವನ್ನ ಹೇಳಲಾಗಿದೆ. ಸೊ ಈ ವಾಕ್ಯ ಏನಂತ ಹೇಳುತ್ತೆ ಸ್ವಾರಸ್ಯ ಅಂದ್ರೆ, ನುಡಿಗಿಂತ ನಡೆಲೇಸು ಎಂಬ ಅರ್ಥದೊಂದಿಗೆ ವಿಶ್ವೇಶ್ವರಯ್ಯನವರ ವಾಸ್ತವ ಚಿಂತನೆ, ಕಾರ್ಯತತ್ಪರತೆ, ನಿಸ್ವಾರ್ಥ ನಡೆಯನ್ನ ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವರ್ಣಿಸಲಾಗಿದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ವಿದ್ಯಾರ್ಥಿಗಳಾಗಿದೆಯಂ ಕಲ್ವೆಮೆಂಬತ್ತಿಯೊಳ್ ಬಂದಿರ ತೊಡ್ತೆ. ಸೊ ಈ ವಾಕ್ಯವನ್ನ ಶಿವಕೋಟ್ಯಾಚಾರ್ಯ ವಿರಚಿತ ವಡ್ಡಾರಾಧನೆ ಎಂಬ ಕೃತಿಯಿಂದ ಆಯ್ದ ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಕತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಅಂದ್ರೆ, ತಂಗಿಯಾದ ಕಾಶ್ಯಪಿ ಕಳುಹಿಸಿದ ಓಲೆಯನ್ನು ಓದಿ ಸೂರ್ಯಮಿತ್ರರು ಇವರಿಗೆ ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ಮನದಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಗಳಿಗೆ ಹೀಗೆ ಹೇಳಿದ, ಕಾಶ್ಯಪಿ ಎಂಬ ತಂಗಿಯೂ ನನಗಿಲ್ಲ, ಸೋಮಶರ್ಮನೆಂಬ ಭಾವನೂ ಇಲ್ಲ, ಸೂರ್ಯಮಿತ್ರನೆಂಬ ಹೆಸರು ನನಗುಂಟು, ಆದರೆ ನಾನು ನಿಮ್ಮ ಸೋದರ ಮಾವನಾದ ಸೂರ್ಯಮಿತ್ರನಲ್ಲ ಎಂದು ಅವರಿಗೆ ಹೇಳಿ ಮತ್ತೆ ನೀವು ಯಾರಾದರೂ ಏನು ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯುವ ಇಷ್ಟದಿಂದ ಬಂದಿರುವಿರಿ, ಆದರೆ ನೀವು ಭಿಕ್ಷೆಗಾಗಿ ಸುತ್ತಿ ಉಣ್ಣಬೇಕು, ಚಿಂದಿ ಬಟ್ಟೆಯನ್ನು ಉಟ್ಟು ರಾತ್ರಿ ಹಗಲು ಸೋಮಾರಿತನ ಮಾಡದೆ ಎಡಬಿಡದೆ ಓದುವುದಾದರೆ ನಿಮ್ಮನ್ನು ಓದಿಸುವೆ ಎಂದು ಸೂರ್ಯಮಿತ್ರನು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸೊ ಇಲ್ಲಿ ಸ್ವಾರಸ್ಯ ಏನಪ್ಪಾ ಅಂದ್ರೆ, ತಾನು ಸೋದರ ಮಾವ ಎಂಬ ಸತ್ಯವನ್ನು ಮರೆಮಾಚಿ ಗುರುವಾಗಿ ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯೆಯನ್ನು ಹೇಳಿಕೊಡುವುದು ಇಲ್ಲಿ ಸ್ವಾರಸ್ಯವಾಗಿದೆ. ನೆಕ್ಸ್ಟ್ ಹಸುರಾದದ್ದು ಕವಿಯಾತ್ಮ. ಸೊ ಈ ವಾಕ್ಯವನ್ನ ಕುವೆಂಪು ಅವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸುರು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭದಲ್ಲಿ ಮಕ್ಕಳ ಮೂರು ಪದ್ಯ ಭಾಗದಿಂದ ಬರುತ್ತೆ, ಮೊದಲು ಪಾಠ ಭಾಗದಿಂದ ಬರ್ತದೆ. ಸೊ ಇದು ಸಂದರ್ಭ ಅಶ್ವಯುಜ ಮಾಸದ ನವರಾತ್ರಿಯ ದಿನದಲ್ಲಿ ಹೊಸ ಭೂಮಿಯ ಹಾಗೆ ಕಾಣುವ ನೀಲವರ್ಣದ ಸಮುದ್ರದಂತಿರುವ ಹಸುರಾಗಿರುವ ವನವನ್ನು ನೋಡಿ ಕವಿಯು ಆತ್ಮವೂ ಕೂಡ ಹಸುರಾಗಿ ರಸಪಾನ ಸ್ಥಾನದಲ್ಲಿ ಮಿಂದು ಹೋಗಿದೆ ಎಂಬುದನ್ನು ಇಲ್ಲಿ ವರ್ಣಿಸಿದ್ದಾರೆ. ಸೊ ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಹಸುರಾಗಿರುವ ವನವನ್ನು ನೋಡಿದ ಕುವೆಂಪು ಅವರ ಆತ್ಮವೂ ಕೂಡ ಹಸುರಾದದ್ದು ಪ್ರಕೃತಿಯೊಂದಿಗಿನ ಅದ್ವೈತ ಸ್ಥಿತಿಯನ್ನು ಎತ್ತಿ ತೋರಿಸುವುದು ಸ್ವಾರಸ್ಯಪೂರ್ಣವಾಗಿದೆ. 37ನೇ ಪ್ರಶ್ನೆ, ಅರಸರುಗಳ ವಾಜಿಯಂ ಬಿಡು. ಸೊ ಈ ವಾಕ್ಯವನ್ನ ಕವಿ ಲಕ್ಷ್ಮೀಶ ವಿರಚಿತ ಜೈಮಿನಿ ಭಾರತ ಎಂಬ ಕೃತಿಯಿಂದ ಆಯ್ದ ವೀರಲವ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ ಮತ್ತೆ ಸ್ವಾರಸ್ಯವನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಸ್ವಾರಸ್ಯ ಏನಪ್ಪಾ ಅಂದ್ರೆ, ರಾಜನು ಯಜ್ಞಾಶ್ವವನ್ನು ಕಟ್ಟಿ ಹಾಕುವುದು ಬೇಡ ಎಂದು ಹೇಳುವುದನ್ನ ಮುನಿಸುತ್ತರು ರಾಜರುಗಳಿಗೆ ಭಯಗೊಳ್ಳುವುದನ್ನ ಈ ಮಾತಿನ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಸೊ ಸಂದರ್ಭ ಸ್ವಾರಸ್ಯ ಎರಡನ್ನು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 38ನೇ ಪ್ರಶ್ನೆ, ವಿದ್ಯಾಧಾಮನೆ ಧನಮಪ್ಪುದು. ಸೊ ಈ ವಾಕ್ಯವನ್ನ ಮಹಾಕವಿ ಪಂಪ ಅವರು ಬರೆದಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಕೆಮ್ಮೆನೆ ಮೀಸೆ ಒತ್ತೆನೆ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಸೊ ದ್ರೋಣನು ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮ ತನ್ನ ಆಸ್ತಿಯನ್ನ ಬೇಡಿದವರಿಗೆ ಕೊಟ್ಟೆನು, ಭೂಮಂಡಲವನ್ನ ಗುರುವಿಗೆ ಕೊಟ್ಟೆನು, ಈಗ ನನ್ನಲ್ಲಿ ಒಂದು ಅಡಕೆಯೂ ಇಲ್ಲ, ಬೇಡುವವನಾದರೂ ವೇದಶಾಸ್ತ್ರ ಪಾರಂಗತನು, ಹೇಗೆ ಅವನ್ನ ಸಂತೋಷಪಡಿಸಲಿ ಎಂದು ಮನದಲ್ಲಿ ಯೋಚಿಸಿ, ಎಲೈ ದ್ರೋಣನೆ, ಈಗ ಇದೊಂದು ಬಿಲ್ಲು ಇದೆ, ಇದೊಂದು ದಿವ್ಯಾಸ್ತ್ರಗಳ ಸಮೂಹ ಇದೆ, ಬೇರೆ ಆಸ್ತಿ ಇಲ್ಲ, ಇವುಗಳಲ್ಲಿ ನಿನಗೆ ಯಾವುದನ್ನು ಕೊಡಲಿ, ಚೆನ್ನಾಗಿ ಯೋಚಿಸು ಏಳು ಎನ್ನುವಂತಹ ಸಮಯದಲ್ಲಿ ಈ ವಾಕ್ಯವನ್ನ ಹೇಳಲಾಗಿದೆ. ಸೊ ನೆಕ್ಸ್ಟ್ ಸ್ವಾರಸ್ಯವನ್ನ ಬರೆದ್ರೆ 3 ಅಂಕ ಸಿಗ್ತದೆ ಮಕ್ಕಳ. ಇದಿಷ್ಟು ನಿಮಗೆ ಸಂದರ್ಭದಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ 10ನೇ ಮೇನಲ್ಲಿ ನಿಮಗೆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸ್ಲಿಕ್ಕಿರ್ತದೆ. ಇಲ್ಲಿ 2 ಪದ್ಯಗಳಿರ್ತವೆ, ಯಾವುದಾದ್ರೂ ಒಂದನ್ನು ಆರಿಸ್ಬೇಕು. ಇಲ್ಲಿ ಕೊಡಲಿ ಕೊರೆ ಕೂಡ ಕಬ್ಬಿಣದ ಮೊಸ ಬೆಣ್ಣಿ ಹಾಲ. ಸೊ ಇದು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರಬೇಕಾಗುತ್ತೆ. ಯಾವುದೇ ಗ್ರಾಮರ್ ಮಿಸ್ಟೇಕ್ಸನ್ನು ಇರೋ ಹಾಗಿರಂಗಿಲ್ಲ ಮಕ್ಕಳ. ನೆಕ್ಸ್ಟ್ 11ನೇ ಮೇನಲ್ಲಿ ನಿಮಗೆ ಒಂದು ಪದ್ಯ ಭಾಗ ಕೊಟ್ಟಿರ್ತಾರೆ, ಅದರಲ್ಲಿರುವ ಮೌಲ್ಯವನ್ನು ಬರಿಬೇಕು. ಇಲ್ಲಿ ರಾಜ್ಯದ ಸಾಮ್ರಾಜ್ಯದ ತೆನೆ ಹೊಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದಿರ. ಸೊ ಈ ಒಂದು ಪದ್ಯ ಭಾಗವನ್ನು ಫಸ್ಟ್ ನೀವು ಆಯ್ಕೆಯನ್ನ ಬರೀರಿ. ಸೊ ಯಾವುದರಿಂದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯದಿಂದ ನಾವು ಇದನ್ನ ಆರಿಸಿಕೊಳ್ಳಲಾಗಿದೆ ಅಲ್ವಾ ಮಕ್ಕಳ. ಸೊ ಕವಿ ಧಾರಾ ಬೇಂದ್ರೆ ಅವರು ಬರೆದಿರುವಂಥದ್ದು. ಫಸ್ಟ್ ಅದನ್ನ ಬರೆದು ಸಾರಾಂಶ ಬರೀರಿ. ಬೇಂದ್ರೆ ಅವರು ಈ ಪದ್ಯದಲ್ಲಿ ಕಾಲದ ಸಾರ್ವಭೌಮತ್ವವನ್ನು ವಿವರಿಸಿದ್ದಾರೆ. ರಾಜ್ಯ ಸಾಮ್ರಾಜ್ಯಗಳನ್ನು ವೈಭವದಿಂದ ಮೆರೆಯುವಂತೆ ಮಾಡಿದ್ದು ಇದೇ ಕಾಲವೆಂಬ ಹಕ್ಕಿ. ಹಾಗೆಯೇ ಅವುಗಳ ನಡುವೆ ಯುದ್ಧಗಳನ್ನು ಮಾಡಿಸಿ ತೆನೆಯಲ್ಲಿನ ಕಾಳುಗಳನ್ನು ಬೇರ್ಪಡಿಸುವಂತೆ ಬೇರೆ ಬೇರೆ ಮಾಡಿದ್ದು ಇದೇ ಕಾಲ. ಹಾಗಾಗಿ ಕಾಲ ಸಾರ್ವಭೌಮತ್ವವನ್ನು ಹೊಂದಿದೆ. ರಾಜ ಮಹಾರಾಜರುಗಳ ಸಣ್ಣ ದೊಡ್ಡ ಕೋಟೆ ಕೊತ್ತಲಗಳನ್ನು ಗಬಕ್ಕನೆ ನಾಶ ಮಾಡಿದ್ದು ಸಹ ಕಾಲವೇ. ಈ ರೀತಿ ನೀವು ಇದರ ಸಾರಾಂಶವನ್ನು ಬರೀರಿ ಮಕ್ಕಳ. ಸೊ ಸಾರಾಂಶವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈ ಒಂದು ಪದ್ಯದಲ್ಲಿ ಯಾವುದೇ ಒಂದು ಸಾರಾಂಶವನ್ನು ಕೇಳಿದ್ರು ಆರಾಮಾಗಿ ನೀವು ಬರಿಬೋದು. ತದನಂತರ ಮೌಲ್ಯವನ್ನು ಸಹ ನೀವು ಬರೆದ್ರೆ ಪೂರ್ತಿಯಾಗಿ 4 ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ 12ನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ವಿವರಿಸಲಿಕ್ಕಿರ್ತದೆ. ಇಲ್ಲಿ ಇಂಟರ್ನಲ್ ಚಾಯ್ಸ್ ಇರ್ತದೆ ಮಕ್ಕಳ. ಸೊ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ಸ್ವಾರಸ್ಯವಾಗಿ ವಿವರಿಸಿ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಅದನ್ನ ಬರೀಬಿಡಿ. ಅಥವಾ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿಸಲಾಗಿದೆ. ಸೊ ರಾಮ ಲಕ್ಷ್ಮಣರು ಬಂದು ಶಬರಿಯ ಮುಂದೆ ನಿಂತಾಗ ಅವಳು ಬಹಳ ಬೆರಗಾಗ್ತಾಳೆ. ಆ ಬೆರಗು ಕಳೆದ ಮೇಲೆ ರಾಮನ ಹತ್ತಿರಕ್ಕೆ ಬಂದು ಅವನನ್ನು ಮುಟ್ಟಿ ಪಾದಕ್ಕೆ ಬಿದ್ದು ಕಣ್ಣಿಗೆ ಒತ್ಕೊಂಡು ಆನಂದದ ಕಣ್ಣೀರನ್ನು ಸುರಿಸಿ ಬನ್ನಿರಿ ಎಂದು ಗದ್ಗರಿಸುತ್ತಾ ಅಯ್ಯೋ ಏನು ಸಿದ್ಧವೇ ಇಲ್ಲ, ನಿನ್ನೆಯಷ್ಟು ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲಿಸ್ತಾಳೆ. ಸೊ ಈ ರೀತಿ ಅದನ್ನು ನೀವು ವರ್ಣಿಸ್ತಾ ಹೋದ್ರೆ ನಿಮಗೆ 4 ಅಂಕಗಳು ಸಿಗ್ತದೆ ಮಕ್ಕಳ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ 42ನೇ ಪ್ರಶ್ನೆಯಲ್ಲಿ ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದಂತಹ ಆಮಿಷಗಳು ಯಾವ್ಯಾವು, ಏನನ್ನ ಹೇಳ್ತಾನೆ. ನೆಕ್ಸ್ಟ್ ಆಪ್ಷನ್ ಕೊಟ್ಟು ಅದಕ್ಕೆ ಪಾಂಡವರು ಸಹೋದರರು ಎಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನ ವಿವರಿಸಿ.
ಸೊ ಏನಾಗ್ತದೆ ಅವೆರಡೂ ಪ್ರಶ್ನೆಗೂ ಸಹ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ನಾನು 7-8 ವಾಕ್ಯಗಳಿಗೆ ಸಪ್ರೇಟ್ ಇನ್ನೊಂದು ವೀಡಿಯೋಸನ್ನು ಮಾಡ್ತೀನಿ. ನೆಕ್ಸ್ಟ್ ನಿಮಗೆ ಇಲ್ಲೊಂದು ಅಪಠಿತ ಗದ್ಯ ಇದೆ ಮಕ್ಕಳ, ಮಿಸ್ ಮಾಡ್ಕೋಬೇಡಿ 13ನೇ ಮೇನಲ್ಲಿ. ಸೊ ಗದ್ಯ ಭಾಗವನ್ನು ನೀವು ಓದ್ಕೋಬೇಕು. ಸೊ ಇಲ್ಲಿ ಕಡಿದಾಳ್ ಮಂಜಪ್ಪನವರ ಕಾಲದಲ್ಲಿ ಅವರದ್ದು ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ, ಅದ್ರ ಮೇಲೇನೆ ಪ್ರಶ್ನೆ ಕೇಳಿದ್ದಾರೆ. ಕಾಲೇಜಿಗೆ ಬಿಡುವಿದ್ದಾಗ ಮಂಜಪ್ಪ ಅವರು ಅಧ್ಯಯನ ಮಾಡುತ್ತಿದ್ದ ಪ್ರಮುಖ ಗ್ರಂಥಗಳು ಯಾವ್ಯಾವು? ಸೊ ಇಲ್ಲೇ ಇದೆ ನೋಡಿ ಮಕ್ಕಳ. ಕಾಲೇಜಿನಲ್ಲಿ ಬಿಡುವಿದ್ದಾಗ ಕಡಿದಾಳ್ ಮಂಜಪ್ಪನವರು ಹೇಗಲ್, ಕ್ಯಾಂಟ್, ವಾಲ್ಟೇರ್, ರೂಸೋ ಎಂಬ ದಾರ್ಶನಿಕರ ಕೃತಿಗಳನ್ನು, ಗ್ರೀಕ್ ಮಹಾಕವಿ ಹೋಮರ್ ಇಲಿಯಡ್ ಮತ್ತು ಒಡೆಸ್ಸಿ ಮಹಾಕಾವ್ಯಗಳನ್ನು, ಗಿಬ್ಬನ್ ಅವರ ಉನ್ನತಿ ಮತ್ತು ಅವನತಿ ಗ್ರಂಥವನ್ನು, ರವೀಂದ್ರನಾಥ್ ಠಾಕೂರ್, ಬರ್ನಾಡ್ ಶಾ, ಟಾಲ್ಸ್ಟಾಯ್ ಮುಂತಾದ ಕೃತಿಗಳನ್ನು ಓದುವುದರಿಂದ ಅವರ ಮನಸ್ಸು ಬಹಳ ವಿಕಸನಗೊಂಡಿತು. ನೋಡಿ, ಆನ್ಸರ್ಸ್ ಇಲ್ಲೇ ಇದೆ, ಹಾಗಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಕಡಿದಾಳ್ ಮಂಜಪ್ಪನವರ ಕಾಲದಲ್ಲಿ ಮಹಾರಾಜ ಕಾಲೇಜಿನ ಶೈಕ್ಷಣಿಕ ವಾತಾವರಣ ಹೇಗಿದೆ, ಇದು ಸ್ಟಾರ್ಟಿಂಗ್ ಮೊದಲನೇ ಪ್ಯಾರದಲ್ಲೇ ಇದೆ ಮಕ್ಕಳು. ಸೊ ಹಾಗಾಗಿ ನೋಡಿ, 2 ಅಂಕ, 2 2 ಅಂಕ, 4 ಅಂಕಗಳು ನಿಮಗೆ ಸಿಕ್ಬಿಡ್ತದೆ. ನೆಕ್ಸ್ಟ್ 14th ಮೇನಿಗೆ ಬಂದರೆ ಕೊಟ್ಟಿರುವ ಯಾವುದಾದ್ರೂ ಒಂದಕ್ಕೆ ಮಾಹಿತಿ ಆಧರಿಸಿ ಪತ್ರ ಬರಿಬೇಕು. ಸೊ ನಿಮ್ಮನ್ನು ಶಿವಮೊಗ್ಗದ ಅಶೋಕನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಪ್ರಮೀಳಾ ಎಂದು ಭಾವಿಸಿ ಷರತ್ತು ಪ್ರಕಟಿಸಿದ ಕನ್ನಡದ ನಿಘಂಟುವಿನ 10 ಪ್ರತಿಗಳನ್ನು ಕಳಿಸಿಕೊಡುವಂತೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗೊಂದು ಪತ್ರ ಬರೆಯಿರಿ. ಸೊ ಫಸ್ಟ್ ಇವರಿಂದ ಬರಿಬೇಕು. ಅಡ್ರೆಸ್ ತಗೊಳ್ಳಿ, ಪ್ರಮೀಳಾ, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅಶೋಕನಗರ, ಶಿವಮೊಗ್ಗ. ಇವರಿಗೆ ಯಾರಿಗೆ ಬರಿಬೇಕು ಮಕ್ಕಳ? ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್, ಅಲ್ಲೇ ಅಡ್ರೆಸ್ ಇದೆ, ಬೆಂಗಳೂರು. ಸೊ ಫಸ್ಟ್ ಏನು ಮಾಡಬೇಕು? ಮಾನ್ಯರೇ. ಸೊ ಇವೆಲ್ಲ ಪ್ಯಾಟ್ರನ್ಗೂ ಅಂಕ ಇದೆ ಮಕ್ಕಳ. ನೆಕ್ಸ್ಟ್ ವಿಷಯ ಕನ್ನಡ ನಿಘಂಟು ಕಳಿಸುವಂತೆ ಅಂತ ಹೇಳಿ ಸೊ ವಿಷಯವನ್ನ ಬರಿಬೇಕು ಮಕ್ಕಳ. ಸೊ ವಿಷಯವನ್ನ ಬರೆದು ಧನ್ಯವಾದಗಳೊಂದಿಗೆ ಹಾಕಿ ತಮ್ಮ ವಿಶ್ವಾಸಿ ಪ್ರಮೀಳಾ, ದಿನಾಂಕ 21/3/2025, ಯಾಕೆಂದ್ರೆ ಇದು 21ನೇ ನಿಮ್ಮ ಎಕ್ಸಾಮ್ ನಡೆಯುವಂಥದ್ದು 21ನೇ ತಾರೀಕು. ಸೊ ಸ್ಥಳ ಶಿವಮೊಗ್ಗ, ಅದಕ್ಕೆ ಬರಿಬೇಕು. ನೆಕ್ಸ್ಟ್ ವರ ವಿಳಾಸವನ್ನ ಹಾಕ್ಲೇಬೇಕು ಕಂಪಲ್ಸರಿ ಇದಾದ್ಮೇಲೆ, ಅರ್ಥ ಆಗ್ತಾ ಇದೆಯಾ? ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿಮ್ಮನ್ನ ಚಿತ್ರದುರ್ಗದ ಶ್ರೀ ವೀರಮದಕರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಚೈತನ್ಯ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಬರುವಂತೆ ಆಹ್ವಾನಿಸಿ ಮಡಕೇರಿಯಲ್ಲಿರುವ ನಿಮ್ಮ ಅಕ್ಕನಿಗೊಂದು ಪತ್ರ ಬರೆಯಿರಿ. ಸೊ ಇದು ಪ್ಯಾಟರ್ನ್. ಫಸ್ಟ್ ಕ್ಷೇಮ, ಇಲ್ಲಿ ಶ್ರೀ ಬರೆದು ಇವರಿಂದ ಯಾರು? ಚೈತನ್ಯ, 10ನೇ ತರಗತಿ, ಶ್ರೀ ವೀರಮದಕರಿ ಪ್ರೌಢಶಾಲೆ, ಬೃಂದಾವನ ಬಡಾವಣೆ, ಚಿತ್ರದುರ್ಗ. ಸೊ ಅಡ್ರೆಸ್ ಅನ್ನ ಹಾಕಿ ದಿನಾಂಕವನ್ನ ಹಾಕ್ಲೇಬೇಕು ಮಕ್ಕಳ. ಹಾಕಿ ಪೂಜ್ಯ ಮಾತೃಶ್ರೀ ಸಮಾನನಾದ ಅಕ್ಕರವರಿಗೆ ನಿಮ್ಮ ತಮ್ಮ ಅಥವಾ ತಂಗಿ ಚೈತನ್ಯ ಮಾಡುವ ಶಿರಸಾಷ್ಟ ನಮಸ್ಕಾರಗಳು. ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ. ಸೊ ಇಂಥ ದಿನ ನಮ್ಮ ಶಾಲೆಯಲ್ಲಿ ಈ ರೀತಿ ನಡೀತಾ ಇದೆ ಅಂತ ಹೇಳಿ ಬರೆದು ಪ್ರಣಾಮಗಳೊಂದಿಗೆ ಹಾಕಿ ಇಂತಿ ನಿಮ್ಮ ಪ್ರೀತಿಯ ತಂಗಿ ಚೈತನ್ಯ ಹಾಕಿ ಹೊರವಿಳಾಸವನ್ನ ಕಂಪಲ್ಸರಿ ನೀವು ಹಾಕ್ಲೇಬೇಕಾಗುತ್ತೆ ಮಕ್ಕಳು. ಅದು ಹಾಕಿದ ಮೇಲೇ ನಿಮಗೆ ಅಲ್ಲಿ ಕಂಪ್ಲೀಟಾಗಿ ಆ ಲೆಟರ್ ಮುಗಿಯುತ್ತೆ.
ಸೊ ಇದಿಷ್ಟು ಮಾಡಿದರೆ 5 ಅಂಕಗಳು ನೀವು ಗಳಿಸ್ಬೋದು ಮಕ್ಕಳು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಪ್ರಬಂಧ ಇರ್ತದೆ. ಸೊ ನಿಮಗೆ ಇಲ್ಲಿ ಯಾವುದೇ ಪ್ರಬಂಧ ಕೊಟ್ಟರು ಫಸ್ಟ್ ಪೀಠಿಕೆ, ವಿಷಯ ನಿರೂಪಣೆ, ತದನಂತರ ಉಪಸಂಹಾರ. ಸೊ ಪೀಠಿಕೆಯಲ್ಲಿ ಇಲ್ಲಿ ಕಂಪ್ಯೂಟರ್ ಶಿಕ್ಷಣ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನೀವು ಫಸ್ಟ್ ಇಂಟ್ರೊಡಕ್ಷನನ್ನು ಕೊಡಿ, ತದನಂತರ ಅದ್ರ ಬಗ್ಗೆ ವಿಷಯ ನಿರೂಪಣೆ, ಸೊ ಕಂಪ್ಯೂಟರಿಂದ ಏನೆಲ್ಲ ತಂತ್ರಜ್ಞಾನದಿಂದ ಯೂಸ್ ಆಗ್ತಾ ಇದೆ ಅದನ್ನೆಲ್ಲವನ್ನ ಬರೆದು ಉಪಸಂಹಾರ ಬರೀರಿ. ನೆಕ್ಸ್ಟ್ ರಾಷ್ಟ್ರೀಯ ಭಾವೈಕ್ಯತೆ, ಸೊ ಅದಕ್ಕೂ ಸಹ ನೀವು ಪೀಠಿಕೆ, ವಿಷಯ ನಿರೂಪಣೆ ಇದಿಷ್ಟನ್ನು ನೀವು ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳು. ಸೊ ಇದರ PDF ಅನ್ನು ನಾವು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀವಿ. ಸೊ ನೀವು ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.